ಆ ಏರಿಯಾದಲ್ಲಿ ರುಚಿ ರುಚಿ ಸ್ವೀಟ್ಗಳು ಹಾಗೂ ಖಾರದ ಐಟಂಗಳು ರೆಡಿಯಾಗ್ತವೆ. ಅವುಗಳನ್ನ ನೋಡಿದ್ರೆ ಬಾಯಲ್ಲಿ ನೀರಿರುತ್ತೆ. ಆದ್ರೆ ಜನ ಬಾಯಿ ಸಿಹಿ ಮಾಡೋ ಫ್ಯಾಕ್ಟರಿಗಳು ಸ್ಥಳೀಯರ ಬದುಕಿಗೆ ಪಾಯ್ಸನ್ ಆಗಿವೆ. ಸ್ವೀಟ್ ತಯಾರಾಗೋ ಏರಿಯಾದ ಜನರಿಗೆ ಸ್ವೀಟ್ ಫ್ಯಾಕ್ಟರಿಗಳೇ ಕಂಟಕವಾಗಿವೆ.
ಉಸಿರಾಡೋ ಗಾಳಿಯಲ್ಲೂ ಸೇರ್ತಿದೆ ಕಾರ್ಬನ್ ಡೈಆಕ್ಸೈಡ್. ಫ್ಯಾಕ್ಟರಿಗಳಿಂದ ಚಿಮ್ಮುತ್ತಿರೋ ಹೊಗೆಯಿಂದ ಸುತ್ತಮುತ್ತಲ ಪ್ರದೇಶವೆಲ್ಲ ವಿಷಯುಕ್ತ. ಇದನ್ನ ನೋಡಿ ಯಾವುದೋ ಇಂಡಸ್ಟ್ರಿಯಲ್ ಏರಿಯಾ ಅಂತ ಕನ್ಫ್ಯೂಸ್ ಆಗಬೇಡಿ. ಸ್ವೀಟ್ ಮಾಡೋ ಫ್ಯಾಕ್ಟರಿಗಳು ಸ್ಥಳೀಯರಿಗೆ ಉಣಿಸ್ತಿರೋದು ವಿಷ. ಶೋಚನೀಯ ಸ್ಥಿತಿಯಲ್ಲಿ ಬದುಕುತ್ತಿದ್ದಾರೆ ಕೆಪಿ ಅಗ್ರಹಾರದ ಜನ. ಈ ಚಿತ್ರಣ ನೋಡಿ ನೀವು ಸಹ ದಂಗಾಗಿರಬಹುದು. ಈ ಕೆಟ್ಟ ವಾತಾವರಣ ಇರುವುದು ನಗರದ ಹೃದಯ ಭಾಗದಲ್ಲಿರೋ ಕೆಪಿ ಅಗ್ರಹಾರದಲ್ಲಿ. ಇಲ್ಲಿರೋ 150ಕ್ಕೂ ಹೆಚ್ಚು ಸ್ವೀಟ್ ಹಾಗೂ ಖಾರದ ಪದಾರ್ಥಗಳ ತಯಾರಿಕಾ ಘಟಕಗಳು ಜನರ ಆರೋಗ್ಯಕ್ಕೆ ಅಕ್ಷರಶಃ ಕಂಟಕವಾಗಿದೆ. ನಿಯಮದ ಪ್ರಕಾರ ಜನವಸತಿ ಪ್ರದೇಶಗಳಲ್ಲಿ ಕೈಗಾರಿಕೆಗಳಿಗೆ ಲೈಸೆನ್ಸ್ ನೀಡುವಂತಿಲ್ಲ. ಆದ್ರೂ ಇಲ್ಲಿರೋ 30 ಸ್ವೀಟ್ ಫ್ಯಾಕ್ಟರಿಗಳು ಪರವಾನಗಿ ಹೊಂದಿವೆ ಅಂತೆ. ಇನ್ನುಳಿದ ಫ್ಯಾಕ್ಟರಿಗಳಂತೂ ಲೈಸೆನ್ಸ್ ಬಗ್ಗೆ ಯೋಚನೆನೂ ಮಾಡಿಲ್ಲ. ಈ ಫ್ಯಾಕ್ಟರಿಗಳು ಉಗುಳೋ ಹೊಗೆಯಿಂದ ಜನ ಅಸ್ತಮ ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬಳಲುತ್ತಿದ್ದು, ಇದರ ವಿರುದ್ಧ 3 ವರ್ಷಗಳಿಂದ ಹೋರಾಟ ಮಾಡ್ತಿದ್ದಾರೆ. ಆದ್ರೆ BBMP, pollution control board, health officer, ಶಾಸಕರು ಕೊನೆಗೂ ಪ್ರಧಾನಿವರೆಗೂ ದೂರು ನೀಡಿದ್ರೂ ಪ್ರಯೋಜನವಾಗ್ತಿಲ್ವಂತೆ.
ಇದು ಒಂದು 3 ವರ್ಷಗಳಿಂದ ತುಂಬಾ ತೊಂದರೆ ಆಗ್ತಿದೆ ಇಲ್ಲಿರೋ ಜನರಿಗೆ. ಇಲ್ಲಿ ಯಾರೇ ಏನೇ ತೊಂದರೆ ಆಗಿದೆ ಅಂದ್ಬಿಟ್ಟು ಮುಂದೆ ಬಂದು ಹೇಳಕ್ ಬಂದ್ರು ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದು, ಸಿಲಿಂಡರ್ಗಳು ಇಟ್ಕೊಂಡು ಯೂಸ್ ಮಾಡ್ತಾರೆ. ಏನಾದ್ರೂ ಅನಾಹುತ ಆದ್ರೆ ಏನ್ ಮಾಡೋಣ ಅಂತ ನಾವು ಅದೇ BBMP ಅವ್ರು ಕೇಳಿದ್ರೆ ಅವ್ರು ಏನಂತಿದ್ದಾರೆ, ಸಾಯ್ಲಿ ಬಿಡ್ರಿ ಅಂತ ಹೇಳ್ತಿದ್ದಾರೆ.
ಸ್ಥಳೀಯ ವಿಘ್ನೇಶ್ ಈ ಫ್ಯಾಕ್ಟರಿಗಳ ಕಾಟದಿಂದ ಮುಕ್ತಗೊಳಿಸುವಂತೆ ಪ್ರಧಾನಿಗೆ ಪತ್ರ ಬರೆದಿದ್ರು. ಪ್ರಧಾನಿ ಕಚೇರಿಯಿಂದಲೂ ಈ ಫ್ಯಾಕ್ಟರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ನೋಟಿಸ್ ಜಾರಿಯಾಗಿತ್ತು. ಆದ್ರೆ ಅಧಿಕಾರಿಗಳು ಮಾತ್ರ ನೋಟಿಸ್ಗೆ ಕವಡೆ ಕಾಸಿನ ಕಿಮ್ಮತ್ತು ನೀಡಿಲ್ಲ. ಇನ್ನು ಸ್ಥಳೀಯ ಕಾರ್ಪೊರೇಟರ್ಗಳಿಗಂತೂ ಜನರ ಕಷ್ಟದ ಅರಿವು ಸಹ ಇಲ್ವಂತೆ.
ನಾನು ಬಂದಾಗಿಂದ ಆಗಿರೋ ಫ್ಯಾಕ್ಟ್ರಿಗಳಲ್ಲ ಅದು. ಅದು ಮುಂಚಿತವಾಗಿಂದ ಸುಮಾರು ವರ್ಷಗಳಿಂದಲೂ ಅದು ಫ್ಯಾಕ್ಟ್ರಿಗಳಿದೆ. ನಾನು ಬಂದು ಒಂದು ವರ್ಷ ಮಾತ್ರ ಆಗಿದೆ, ಒಂದು ವರ್ಷ ಅವಧಿ ಅಷ್ಟೇ ನಾನು ಬಂದು. ಇವತ್ತವರೆಗೂ ನನ್ನ ಗಮನಕ್ಕೆ ಬಂದಿಲ್ಲ ಅದು. ನನ್ನ ಹತ್ರ ಯಾರು ಬಂದು ಕಂಪ್ಲೇಂಟ್ ಮಾಡಿಲ್ಲ ಅದರ ಬಗ್ಗೆ. ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರೆ ನಾನು ಸೂಕ್ತವಾದ ಕ್ರಮ ನಾನು ತಗೊಳ್ತೀನಿ.
ಒಟ್ನಲ್ಲಿ ಕೆಪಿ ಅಗ್ರಹಾರದಲ್ಲಿರೋ ಸ್ವೀಟ್ ಹಾಗೂ ಖಾರದ ಫ್ಯಾಕ್ಟರಿಗಳು ಜನರ ಬಾಡಿಗೆ ವಿಷವಾಗಿದೆ. ಅಧಿಕಾರಿಗಳ ಕುಮ್ಮಕ್ಕಿನಿಂದ ಸ್ಥಳೀಯರ ಆರೋಗ್ಯಕ್ಕೆ ಮಾರಕವಾಗಿದೆ. ಇದು ಹೀಗೆ ಮುಂದುವರೆದ್ರೆ ಅದೇನೋ ಅನಾಹುತವಾಗುತ್ತೋ ಅನ್ನೋದು ಸ್ಥಳೀಯರ ಆತಂಕ. ಶಿವರಾಜ್, TV9, Bengaluru.